ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳಿಗೆ ಹೊಂದಿಕೊಂಡಿರುವ ಬನ್ನೂರಿನ ಹತ್ತಿರವಿರುವ ಕಾರ್ಖಾನೆಯಲ್ಲಿ ಮದ್ಯ ತಯಾರು ಮಾಡುವ ಕಂಪನಿಯ ವಿರುದ್ಧ ಕಾನೂನು ಬಾಹಿರವಾಗಿ ಅನಧಿಕೃತ ಕೊಳವೆ ಬಾವಿ ನಿರ್ಮಾಣದ ಆರೋಪಗಳು ಕೇಳಿಬಂದಿವೆ. ಈ ಬಗ್ಗೆ ಸ್ಥಳೀಯರು ದೂರು ನೀಡಿದ್ದು, ಕಂಪನಿ ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಪರಿಸರ ಮಾಲಿನ್ಯ ಉಂಟು ಮಾಡುತ್ತಿರುವುದಾಗಿ ಆರೋಪಿಸಿದ್ದಾರೆ. ಸರ್ಕಾರದ ನಿಯಮಗಳ ಪ್ರಕಾರ ಮದ್ಯ ತಯಾರಿಕಾ ಕಂಪನಿಗೆ ನೀರನ್ನು ಹೊಳೆಯಿಂದಲೇ ಪಡೆದು ಕಾರ್ಯನಿರ್ವಹಿಸಬೇಕೆಂದು ನಿಬಂಧನೆ ಇದೆ. ಆದರೆ ಈ ಕಂಪನಿಯು ಅಂತರ್ಜಲವನ್ನು ದುರ್ಬಲಗೊಳಿಸಿ ನಿಯಮಗಳನ್ನು ಪಾಲಿಸದೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅನಧಿಕೃತ ಕೊಳವೆ ಬಾವಿಗಳನ್ನು ನಿರ್ಮಿಸಿದ್ದಾರೆ. ಸುಳ್ಳು ಮತ್ತು ನಕಲಿ ದಾಖಲೆಗಳ ತಯಾರಿಕೆಯಲ್ಲಿ ಮಲೆಯೂರು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಸೇರಿದಂತೆ ಸ್ಥಳೀಯ ರಾಜಕೀಯ ಪುಡಾರಿಗಳು ಮತ್ತು ಇವರೆಲ್ಲರಿಗೂ ಬೆನ್ನೆಲುಬಾಗಿ ಮದ್ಯ ತಯಾರಿಕಾ ಕಂಪನಿಯ ಸಿಬ್ಬಂದಿಗಳು ಭಾಗಿಯಾಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಅಂತರ್ಜಲ ಇಲಾಖೆಯ ಹಿರಿಯ ಭೂವಿಜ್ಞಾನಿ ಅಧಿಕಾರಿ ಪ್ರಸನ್ನರವರು ಹಿರಿಯ ಅಧಿಕಾರಿಗಳ ಒಪ್ಪಿಗೆ ಇಲ್ಲದೆ ಕಾನೂನು ಬಾಹಿರವಾಗಿ ಸರ್ಕಾರಕ್ಕೆ ಸುಳ್ಳು ಮಾಹಿತಿಯನ್ನು ನೀಡಿರುವ ಆರೋಪ ಎದುರಿಸುತ್ತಿದ್ದಾರೆ. ಇದರಿಂದ ಸ್ಥಳೀಯರ ಕುಡಿಯುವ ನೀರಿಗೆ ಅಭದ್ರತೆ ಕಾಡುವುದರೊಂದಿಗೆ ಪರಿಸರದ ಸಮತೋಲನೆ ಕದಡುತ್ತಿದೆ. ಈ ಅಕ್ರಮದ ರೂವಾರಿಯಾಗಿ ಮೈಸೂರು ಅಂತರ್ಜಲ ಇಲಾಖೆಯ ಹಿರಿಯ ಭೂವಿಜ್ಞಾನಿ ಪ್ರಸನ್ನ ಭಾಗಿಯಾಗಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಈ ಕುರಿತು ಇಂದು ಸಾಮಾಜಿಕ ಕಳಕಳಿಯಿಂದ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಬನ್ನೂರು ನಾರಾಯಣರವರ ನೇತೃತ್ವದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಇಂದು ಮೈಸೂರು ನಗರದ ಅಂತರ್ಜಲ ಇಲಾಖೆಯ ಕಚೇರಿಗೆ ಮನವಿ ಮತ್ತು ದೂರನ್ನು ಸಲ್ಲಿಸಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನು ಮಾಡಲಾಯಿತು.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಂತರ್ಜಲ ಇಲಾಖೆ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಅಂತರ್ಜಲ ಇಲಾಖೆಯ ಪ್ರಸನ್ನ ಮತ್ತು ಅವರ ಸಂಗಡಿಗರು ಹಣದ ಆಸೆಗೆ ತಮ್ಮನ್ನು ಮತ್ತು ಇಲಾಖೆಯನ್ನು ಭ್ರಷ್ಟರಿಗೆ ಮಾರಿದ್ದಾರೆ.
ಅವ್ರಿಗೆ ಲೆಟರ್ ಕೊಟ್ಟಿದ್ದೀರಲ್ವಾ ಪಂಚಾಯತಿ ಲಿಮಿಟ್ಸಲ್ಲಿ?
ನಾವು ಕೊಟ್ಟಿದ್ದೀವಿ.
ಅವ್ರದ್ದು ಏನು ಕ್ರಮ ಆಗಿದೆ ಈಗ? ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂತರ್ಜಲ ದುರ್ಬಳಕೆ ಆಗ್ತಿದೆ ಅಂತ ಹೇಳಿ ಕೊಟ್ಟಿದ್ದೀರಾ, ಅವ್ರ ಗಮನಕ್ಕೆ ತಂದಿದ್ದೀರಾ?
ಹೌದು ಮೇಡಮ್.
ಅವ್ರ ಕಡೆಯಿಂದ ಏನಾಗಿದೆ?
ಅವರು ಏನು ಹೇಳ್ತಾರೆ, ಅಂತರ್ಜಲ ಇಲಾಖೆಯವರು ಏನು ಅನುಮತಿ ಕೊಡ್ತಾರೆ ಆ ಪ್ರಕಾರವಾಗಿ ನಾವು ಮಾಡ್ತೀವಿ ಅಂತ ಅವ್ರು ಹೇಳ್ತಾರೆ.
ಹ್ಮ್. ಹ್ಮ್.
ಇದು ಕಂಟ್ರೋಲ್ ಆಫ್ ಕೆಪಾಸಿಟಿ ನಿಮಗೆ ಬರುತ್ತೆ, ಯಾಕಂದ್ರೆ ನೀವು ಅದನ್ನು ಕಾಯ್ದಿರಿಸ್ಬೇಕು. ಕಾಯ್ದೆ ಕೂಡ ಏನು ಹೇಳುತ್ತೆ ಅಂದರೆ, ನೀರು ಮಾರಾಟ ಮಾಡಲಿಕ್ಕೆ IPದು ಎಲ್ಲೂ ಬರಲ್ಲ.
ಹ್ಮ್.
ಅದು ಕೃಷಿ ಉತ್ಪನ್ನಗಳನ್ನ ಉತ್ಪಾದನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇರೋದು. ಮತ್ತು ಕಾಯ್ದೆ ಕೂಡ ಅದನ್ನೇ ಹೇಳೋದು. ಅದಕ್ಕೆ ಉಚಿತವಾಗಿ ವಿದ್ಯುತ್ ಕೂಡ ಕೊಡ್ತೀವಿ.
ನಿಜವಾದ ಅಧಿಕಾರಿಗಳು ಜನರಿಗೆ ಲಭ್ಯವಾಗುತ್ತಿಲ್ಲ ಎಂಬುದು ರೈತ ಸಂಘಟನೆಯ ಆರೋಪ.
ಇವತ್ತು ಮೈಸೂರಿನ ಹಿರಿಯ ಭೂವಿಜ್ಞಾನಿ ಅಧಿಕಾರಿಗಳು, ಅಂತರ್ಜಲ ಇಲಾಖೆ ಇಲ್ಲಿಗೆ ಇವತ್ತು ಭೇಟಿ ಕೊಟ್ಟು ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಬನ್ನೂರು ಭಾಗದಲ್ಲಿ ಒಂದು ವೀರು ಬಿಸ್ಲೆರಿ ಬೀರು ಫ್ಯಾಕ್ಟ್ರಿ ಇದೆ, ಒಂದು ಕೈಗಾರಿಕಾ ಪ್ರದೇಶ. ಆ ಫ್ಯಾಕ್ಟ್ರಿಗೆ ಅಂತರ್ಜಲವನ್ನು ಮಾರಾಟ ಮಾಡುವಂಥ ಒಂದು ಜಾಲ ಸೃಷ್ಟಿಯಾಗಿದೆ. ಜೊತೆಗೆ ಏನಂದರೆ, ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಯಾರಿಗೂ ಅವಕಾಶಗಳಿಲ್ಲ. ಅಂತರ್ಜಲ ಕಾಯ್ದೆ ಪ್ರಕಾರವಾಗಿ ಅದು ನಿಷೇಧಿಸಲಾಗಿದೆ. ಮತ್ತು ಅದು ಕೃಷಿ ಚಟುವಟಿಕೆಗಷ್ಟೇ ಐಪಿನಲ್ಲಿ ನೀರೆತ್ತುವಂಥ ಪ್ರಕ್ರಿಯೆ ಮತ್ತು ಸಂವಿಧಾನಾತ್ಮಕವಾಗಿ ಅದು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇರೋದು ಹೊರತಾಗಿ ಆ ಅಂತರ್ಜಲವನ್ನು ಐಪಿಯಿಂದ ಯಾವುದೇ ರೈತ ಆಗಲಿ, ಸಾರ್ವಜನಿಕರಾಗಲಿ, ಇಲಾಖೆ ಅಧಿಕಾರಿಗಳಾಗಲಿ ಮಾರಾಟ ಮಾಡುವ ಹಕ್ಕನ್ನು ಯಾರೂ ಪಡೆದಿಲ್ಲ. ಹಾಗಾಗಿ ಕೃಷಿ ಚಟುವಟಿಕೆಗೆ ವಿದ್ಯುತ್ ಕೂಡ ಬಳಕೆ ಆಗುತ್ತೆ. ಅವರು ಕೂಡ ಯಾವುದೇ ಐಪಿಯ ವಿದ್ಯುತ್ ಉಪಕರಣಗಳಲ್ಲಿ ಯಾವ ಕಾಯ್ದೆಯಲ್ಲೂ ಕೂಡ ವಿದ್ಯುತ್ ಬಳಕೆ ಮಾಡಬೇಕು. ಅದು ಕೃಷಿ ಚಟುವಟಿಕೆಗೆ ಆಹಾರವನ್ನು ಉತ್ಪಾದನೆ ಮಾಡಲಿಕ್ಕೆ ಮಾತ್ರ ಅಂತೇಳಿ ಹಕ್ಕಿರೋದ್ರಿಂದ ಇಲ್ಲಿ ಎಲ್ಲ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಶಾಮೀಲಾಗಿ ಈ ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಕೈಗಾರಿಕಾ ಪ್ರದೇಶಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ ಅಂತೇಳಿ ನಮಗೆ ಅನುಮಾನ ಇತ್ತು. ಆ ನಿಟ್ಟಿನಲ್ಲಿ ಇವ್ರಿಗೆ ಎಚ್ಚರಿಸಲಿಕ್ಕೆ ಇವತ್ತು ಬಂದಿದ್ದೇವೆ. ಸಾಂಕೇತಿಕ ಪ್ರತಿಭಟನೆ ಕೂಡ ಮಾಡಿದ್ದೇವೆ. ಮತ್ತು ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ 2ನೇ ತಾರೀಕು ಮನವಿ ಕೂಡ ಕೊಟ್ಟಿದ್ದೇವೆ ಲಿಖಿತ ರೂಪದಲ್ಲಿ. ಇದನ್ನೇನೋ ಉಲ್ಲಂಘನೆ ಮಾಡಿ ಇವರು ಮಾರಾಟ ಮಾಡುವ ಜಾಲಕ್ಕೆ ಸಿಲುಕಿ ಇವರೇನಾದ್ರು ಆಮಿಷಕ್ಕೊಳಗಾಗಿ ಆ ಒಂದು ಅಂತರ್ಜಲವನ್ನು ಮಾರಾಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಮುಂದೆ ಜನ ಜಾನುವಾರುಗಳಿಗೆ ಕೆರೆಕಟ್ಟೆಗಳು ಬತ್ತೋಗಿ, ಅಂತರ್ಜಲ ಬತ್ತೋಗಿ ಅಥವಾ ಐಪಿಗಳಿಗೆ ನೀರು ಸಾಕಾಗ್ದೇ ಬೆಳೆಗಳು ನಷ್ಟವಾದಂಥ ಸಂದರ್ಭದಲ್ಲಿ ಅಥವಾ ಜಾನುವಾರುಗಳಿಗೆ ತೊಂದರೆ ಆದರೆ, ಸಾರ್ವಜನಿಕ ಕುಡಿಯೋ ನೀರಿಗೆ ತೊಂದರೆ ಆದರೆ ಸಂಪೂರ್ಣವಾಗಿ ಆ ನಷ್ಟವನ್ನು ಇಲಾಖೆಯ ಅಧಿಕಾರಿಗಳೇ, ಸರ್ಕಾರವೇ, ಜಿಲ್ಲಾಡಳಿತವೇ ಹೊಣೆಗಾರರಾಗಿರ್ತಾರೆ. ಇದರಲ್ಲಿ CEO, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಪಾತ್ರ ಕೂಡ ಇರ್ತದೆ. ಅವರು ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಕೂಡ ಈ ಬಗ್ಗೆ ಗಮನ ಹರಿಸಬೇಕು, ಅಂತರ್ಜಲವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ. ಸರ್ಕಾರ, ಜಿಲ್ಲಾಡಳಿತ, ಇಲಾಖೆ ಈ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಇಲಾಖೆ ಮುಂದೆ ಭಾರೀ ಪ್ರತಿಭಟನೆ ಮಾಡಿ ಎಚ್ಚರಿಸಬೇಕಾಗ್ತದೆ ಮತ್ತು ಕ್ರಮ ಕೈಗೊಳ್ಳಬೇಕಾಗ್ತದೆ. ಲೋಕಾಯುಕ್ತ ಕೂಡ ನಾವು ಈ ಇಲಾಖೆ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಿಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ, ಬನ್ನೂರು ನಾರಾಯಣ್, ಮೈಸೂರು ಜಿಲ್ಲಾಧ್ಯಕ್ಷ.
Saval TV ಸದಾ ನಿಮ್ಮೊಂದಿಗೆ.